ಹಾಯ್ ಫ್ರೆಂಡ್ಸ್, ನಾವು ತಳಿಗೆ ಹೋಗ್ತಿದ್ದೀವಿ ನೋಡಿ. ನಮ್ಮ ಸವಿತಕ್ಕ, ಅದೇ ನಮ್ಮ ಮಾದೇವಕ್ಕ, ಅಕ್ಕ ನೋಡಕ್ಕ, ಅದೇ ಗಾಡಿ ಓಡಿಸಿದ ಮೈದ್ನ, ನನ್ನ ಮಗ ಕೂತವನೆ. ನಾವೇನ್ ಹೋಯ್ತಾ ಇದೀವಿ? ಮೆಣಸಿನ ಗಿಡ ತರಕ್ಕೆ ಹೋಗ್ತಿದೀವಿ ಎಲ್ಲ ಆಟೋದಲ್ಲಿ. ಮೆಣಸಿನ ಗಿಡ ನಾಟಿ ಮಾಡೋಕೆ ಹೊಲದಲ್ಲಿ ಜನ ಹೋಗ್ತಿದೀವಿ. ಮೆಣಸಿನ ಗಿಡ ನಾಟಿ ಮಾಡೋಕೆ ಹೊಲದಲ್ಲಿ ಜನ ಹೋಗ್ತಿದೀವಿ, ಜನ ಹೋಗ್ತಿದೀವಿ.
ಎಲ್ಲ
ಇದಕ್ಕೆ ಎರಡನೇ ಮಾಡ್ಬೇಕು.
ಇದಕ್ಕೆ ಎರಡನೇ ಮಾಡ್ಬೇಕು. ನನ್ನ ಗಂಡ ಮತ್ತು ನನ್ನ ಗಂಡ ಹೋಯ್ತಾವ್ರ ಗಾಡಿ ಮೇಲೆ.
ನನ್ ಮೈದುನ್ಗೆ ಗಾಡಿ ದಾರಿ ಕೊಟ್ಟಿಲ್ಲ. ಹೋಗ್ತಾವ್ರೆ, ಮೈದ್ನ ಯಾರಿಗೋ ಮದ್ವೆ ಆಗಿರೋದು?
ಗುಲಾಬಿ
ನರ್ಸರಿ ಇದು. ನರ್ಸರಿಗೆ ಹೋಗ್ತಿದ್ವಿ ಸಸಿ ತರಕ್ಕೆ. ಆಮೇಲೆ ದಾರಿ ಹೋಗ್- ಹೋಗ್ತಾ ಇರ್ಬೇಕಾದ್ರೆ ಇದೆಲ್ಲ ಗುಲಾಬಿ ಸಸಿ ಮತ್ತೆ ದಾಸವಾಳ ಗಿಡ, ಆ ಅದೇನೇನೋ ಸಸಿಗಳವೆ ಏನಂತ ನೋಡಿ. ಅಯ್ಯ, ಇದು ಫಸ್ಟ್ ತಲೆ ಬರ್ತದೆ. ಜೋಳಗೆರೆ ನಾನೇ ಜೋಳ ತಗೋಬೇಕು ನಾವು ಅದಕ್ಕೆ ಬಂದು ಬೋಂಡ ತಿಂದವ್ರೆ. ಹ್ಮ್, ಬೋಂಡ ಮಂಗಳೂರು ಬೋಂಡ ಇರ್ಬೇಕಪ್ಪ. ತಗೊಳ.
ಹಾಯ್.
ಇವತ್ತು ನರ್ಸರಿಗೆ ನೆಟ್ಪಾಕ ಬೋಂಡ ತಿಂತಾ ಇದೀವಿ. ನರ್ಸರಿಗೆ ಹೋಗ್ತಾ ಇದೀವಿ. ಒಳಗಡೆ ಎಲ್ಲ ಮಣ್ಣು ಇದು ಮಾಡ್ತಾವ್ರೆ ಇಲ್ಲಿ. ವಾವ್, ಎಷ್ಟು ಬ್ಯೂಟಿಫುಲ್ ಉಂಟಲ್ವಾ? ಇದೇನು ಸಸಿ ಅಕ್ಕ ಇದು?
ನೆಟ್ ಆಫ್ ಮಾಡ, ವಿಡಿಯೋ ಆಫ್ ಮಾಡಿದ್ಯಾ?
ಇಲ್ಲ, ಹೇಳ ಹಂಗೆ ಏನು ಸಸಿ ಅಂತ.
ಬದನೆ ಸಸಿ.
ಹಾ, ಕೋಸೆ ಎಲ್ಲ ಕೋಸೆ ಇಲ್ಲಿ ಇರೋದಲ್ಲ ನಾನು.
ಏ ಬದನೆ ಸಸಿ ಅಲ್ಲ, ಇದು ಕೋಸು. ಹ್ಮ್.
ಓ, ಇದೆಲ್ಲ ಕೋಸು ಸಸಿಗಳು, ಕೋಸು, ಎಲೆ ಕೋಸಂದು ನೋಡಿ.
ಇದೇನೋ ಹೂಕೋಸು ಇದ್ದಂಗೆ ಇದು ಗಿಡ.
ಹ್ಮ್, ಎರಡು ಒಂದೇ ಕಣಕ್ಕ, ದೊಡ್ಡದಾಗತ್ತಷ್ಟೇ.
ಹೂಕೋಸಿನ ಗಿಡ ಇದ್ದಂಗೆ. ಮೆಣಸಿನ್ಕಾಯಿ ಗಿಡ. ಏನು ಅಷ್ಟು?
ನೋಡಿ, ಇದು ಮೆಣಸು ಗಿಡ ಇದು. ನೋಡಿ ನೋಡಿ ಏನ್ ಚೆನ್ನಾಗಿದೆ. ಇಲ್ಲೇನೋ ನಾಟಿ ಮಾಡವ್ರೆ ಹೊಸ್ದಾಗಿ. ಇದೇನು ಗಿಡ ಅಂತ ಗೊತ್ತಾಗ್ತಿಲ್ಲ. ನೋಡಿ ಇಲ್ಲಿ.
ಹಾಯ್.
ಹ್ಮ್, ನನ್ನ ಮಗ ಹೊಡೆ ತಿಂತವನೆ. ಮಧ್ಯೆ ಒಂದೇ ಒಂದು ಚೆಂಡು ಸಸಿ ಬಂದ್ಬಿಟ್ಟಿದೆ ನೋಡಿ. ಇದೇ ಫುಲ್ಲು ನೋಡಿ ಇಲ್ಲಿ. ಅವ್ನು ಗೂಬೆ ತಿಮ್ಮ ಕೂತ್ಕೊಂಡು ಕೂತವನೆ. ಇಲ್ಲಿದ್ದೀವಿ ನಾವು ಫೈನಲಿ. ಚೆನ್ನಾಗಿದೆ ಅಲ್ವಾ? ಹಾಯ್ ಮಾಡ್ಬಿಡ್ತಾನೆ. ಈ ಸಸಿ ನಾವು ತಗೋತೀವಿ, ಮೆಣಸು ಸಸಿನ ನಮ್ಮ ತೋಟಕ್ಕೆ ಹಾಕೊಳ್ಳೋಕೆ. ಇನ್ನೂ ಇಲ್ಲ ಅಕ್ಕ, ಸುಮ್ಮ ಒಂದೊಂದು ದಪ್ಪ ಕಣಕ್ಕ ಒಂದೊಂದು. ನೋಡಿ ಫ್ರೆಂಡ್ಸ್, ಎಲೆಕೋಸು ಹೂವು ದಪ್ಪ ಆಗದೆ.
ಮ್ಯಾಲ್ ಬಿಟ್ಟಿದ್ದಾವ, ಒಳಗ್ ಬಿಟ್ಟಿದ್ದಾವ.
ಹ್ಞೂ ಇದೆ.
ಹ್ಮ್, ಹೇಳಿದ್ರೆ ಮನೆಗ ಯಾರಿಗೆ ಬಿಡೋದು ಅದು? ಎಲೆಕೋಸು ಇನ್ನ ದಪ್ಪ ಆಗ್ಬೇಕು.
ಒಂದೊಂದು ದಪ್ಪ ಆಗದೆ ಮದ್ ಮಧ್ಯ ಇದೆ ಕಣಕ್ಕ, ಇದೆ
ಇಲ್ಲ, ಇಲ್ಲೇ ಕಣೆ ಕೋಸು, ಎಲೆಕೋಸು. ನಲ್ಲಿ ಮುಚ್ಕೊಳದ್ ನೋಡು.
ನೋಡಿ.
ಅಲ್ಲೊಂದ್ ಬಾಯ್ ಬಿಡ್ತದ ನೋಡಿ.
ನೋಡಿ ದಪ್ಪಕ್ಕದೆ ಇಲ್ಲಿ.
ಬಿಟ್ಬಿಟ್ಟಿದಾನ, ನೀರ್ ತಿರ್ಗಿಸ್ರ ಹಂಗಾರೆ.
ಇಲ್ಲ ಅಕ್ಕ, ಬಿಟ್ಬಿಟ್ಟಿರಂಗದೆ ಎಲ್ಲ ಎಲ್ಲ ಹೋಗ್ಬಿಟ್ಟದೆ. ನೋಡಿ ಫ್ರೆಂಡ್ಸ್, ಎಲೆಕೋಸು ಗಿಡ ಯಾರೋ ಹಾಕವ್ರೆ ತೋಟದಲ್ಲಿ, ನಾವು ನೋಡೋಕಂತ ಬಂದಿದ್ದೀವಿ. ಇದು ಚೆನ್ನಾದ ಕಣಕ್ಕ.
ರೆಡಿ ಅಂತ ಗೊತ್ತಾ?
ಸೊಸೆ ಬೇಕಾಯ್ತು.
ಸ್ವಲ್ಪ ಸ್ವಲ್ಪ ಕನ್ನಡ ಆಯ್ತಾ?
ಗುಲಾಬಿ ಸೊಸೆ
ಗುಲಾಬಿ ಫೂಲ್ ऊपर क्या होता करना
ಸಿಗ್ತದಲ್ವಾ? ಅಲ್ಲಿ ಅನ್ಸುದಲ್ವಾ ಗಿಡ ಗಿಡ
थोड़ा कितने को उधर
ನಾವು ಸಸಿ ಬೇಕು ಅಂತ ಕೇಳ್ತಾ ಇದೀವಿ, ಹಂಗೆ ಅರ್ಥ ಆಯ್ತಲ್ಲ.
ಕೊಟ್ಟಾರ?
ಆದ್ರೆ ತೋರ್ಸಿಂದ ಕರ್ಕೊಂಡ್ ಹೋಯ್ತವ್ರೆ.
ಅವಯ್ಯ ಬಂದವನೆ.
ಹ್ಞೂ ಚೆನ್ನಾಗ್ ನೋಡಿ.
ಹ್ಮ್.
ನೋಡಿ ಅವರಿಂದ ಹೋಗ್ತಾ ಇದೀವಿ, ಕರ್ಕೊಂಡ್ ಹೋಯ್ತವ್ರೆ
ನೀವು ಅರ್ಧ ಬೇರೆ ಬಾಕಿ ಗಿಡ ಹಾಕಿತ್ತು.
ಗುಲಾಬಿ ಗಿಡ ತೋರಿಸ್ತೆ ಅಂತ.
ಎಷ್ಟು ಹೇಳೋಣ ಒಂದ?
ಏಕ ಒಂದ್ ಐವತ್ತು ರೂಪಾಯಿ ಇರ್ಬೇಕೇನ ಅಷ್ಟೇ.
ಐವತ್ತು ರೂಪಾಯಿ ಎರಡು ಕೇಳುವ.
ಹ್ಮ್ ನೋಡಿ ಇದೇನೆ ಅದು.
ಏನದು?
ಹಾ
ಏನಾಗ ಕರಿತಲ್ ಬಿಡ್ತಿದ್ರ ದಪ್ಪ ಒಂದೇ ಕಿಲೋ.
ವಾವ್, ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ಇದೇ ಫಸ್ಟ್ ಟೈಮ್ ಬಂದಿರೋದು ನಾವು ಇಲ್ಲಿಗೆಲ್ಲ. ನೋಡಿ ವಾವ್,
ಎಷ್ಟು ಸೊಸೆ?
ಹೂವು ನೋಡಿ ಏನು ಚೆನ್ನಾಗಿದೆ.
सर नाम वो कैमरा ना कैमरा ओनर
ಇದು ರೆಡ್ ಮುಗ್ಗಿದೆ ನೋಡಿ ಇಲ್ಲಿ, ರೆಡ್ ಹೂವು
ಎಲ್ಲಾರು ಓನರು
ನೋಡಿ ಅದು ಎಷ್ಟು ಸಖತ್ತಾಗಿದೆ ಹೂವು. ವಾವ್,
ಸ್ವಲ್ಪ ಸ್ವಲ್ಪ ಕನ್ನಡ कुछ समझ में आता
ಕೊಡಲ್ವಾ ಸೊಸೆ?
ಕೆಳಗೆ ಬಿದ್ದಿದೆ ಹೂವು.
वो ऑनर होता है ऑनर
ಸುಮ್ಮನೆ
ಇದೆಲ್ಲ ಫುಲ್ಲು ಅದೇನೆ
ಏ, ಈ ಪಾಟಿ ರಿವ್ಯೂ ತಗೊಳುತ್ತಾನೆ, ಇದು ಹೆಂಗ್ ಕೊಟ್ಟರು?
ನೋಡಿ. ನೋಡಿ
ಮತ್ತೆ ಹಂಗೆ ಹೋಗಿ ಕೂತ್ ಮಾರೋದಿಲ್ಲ.
ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು ನಾವು. ವಾವ್,
वो रूम को बंद डाल दिया सर, वहाँ पर मिल जाएगा। रूम को सर बंद डाल दिया रोजा का बंद बंद
ಸೋ ಕ್ಯೂಟ್.
ಅಲ್ಲದೆ ನೋಡೋದು ನಾಗ ಕರಿತಲ್ಲ ಅಂತ ಗಿಡ.
ಏನಪ್ಪ?
ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಹೂವು ಕಿತ್ಕೊಂಡು ಸಸಿದ್ ಮಾರೋದಿಲ್ವಂತೆ ಅವರು, ಫ್ಲವರ್ ಡೆಕೋರೇಷನ್ ಮಾಡೋಕ್ಕೆ ಹಾಕಿದಾರಂತೆ ನೋಡಿ.
साइड का मकू।
ಹೂವು ಕಿತ್ಕೋತೀವಿ ಒಂದು ಪಾಪ ಕಿತ್ಕೊಡ್ರಿ ಅಂತವ್ರ ಅವಣ್ಣ.
ನೋಡಿ ಅಲ್ಲಿ ದೊಡ್ಡ ಸಸಿ ನೋಡಿ. ವಾವ್ ವಾವ್, ಇಲ್ಲಿ ನೋಡಿ, ವಾ ಕಿತ್ಕೊಂಡ ಕಿತ್ಕೋತಾ ಇದೀವಿ. ಹ್ಮ್ ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಹೂವು ಸಖತ್ತಾಗಿದೆ. ಹಾಂ, ಸಿ ಸಿ ಕ್ಯಾಮ್ರಾ ಇದೆಯಾ ಅಣ್ಣ ಇಲ್ಲಿ?
साइड में होता।
ಹ್ಞೂ ಹ್ಞೂ ಹ್ಞೂ
नो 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 नो,
ಅಕ್ಕ ಬಂದ್ಬಿಡಿ ಸಾಕಂತ ಸಾಕು ಸಾಕು ಅಂತವ್ರೆ. ಓ, ಅಲ್ಲ ಎಲ್ಲ ಅಳ್ಳೋಗಿರುವೆ.
ಅವ್ರು ಬಾಯ್ ಮಾಡೋದು ನಾವು ಇಟ್ಕೊಳಕಿಲ್ಲ.
ಬಾಯ್ ಬಾಯ್. ನೋಡಿ ಹೂವ ತೋರ್ಸಕ್ಕ ಇದು ನೋಡಿ, ಇಲ್ಲಿ ನೋಡಿ ಹೂವ ತೋರ್ಸಕ್ಕ.
ಕಡ್ಡಿಗಳು ನೋಡಿ ಹತ್ತಿರ ಕಣ್ಣು ಹಾಕರೇನೋ. ಅಲ್ಲಿ ರೋಡ್ ಸೈಡ್ ರೋಡ್ ಸೈಡ್ ಯಾಕೆ?
ಇಲ್ಲ ಇರು, ಇಲ್ಲಿ ಕೂತಾರ ಅಲ್ಲಿ ನೋಡಿ. ಹೂವ ಕಿತ್ಕೊ ಬರ್ತಾ ಇದೀವಿ ಅವ್ರನ್ನ ಕೇಳ್ಬಿಟ್ಟು. ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಫೈನಲಿ ಮೆಣಸು ಗಿಡ ತಗೊಂಡಿದ್ದೀವಿ, ಎತ್ಕೊ ಬರ್ತಾವೆ ನೋಡಿ. ಇಲ್ಲಿ ನೋಡಿ, ಎತ್ಕೊ ಬರ್ತಾವೆ ಮೆಣಸು ಗಿಡ ತಗೊಂಡಿದೀವಿ ನೋಡಿ.
ಏ ಏ ಅವ್ರು ಬರ್ತಾರೇನಪ್ಪ? ಹಿಂಗೆ ಇಟ್ಕೊಂಡಿರೋದು ಹೊಗೇನಕಲ್ ಬಸ್ ಬರ್ಬೇಕು.
ಹೊಗೇನಕಲ್ ಇಲ್ಲಿ ಬಂದತೆ, ಇಲ್ಲೆಲ್ಲಿ ಬಂದತ್ತೆ ಹೊಗೇನಕಲ್ ಬಸ್ಸು?
ಅಯ್ಯೋ, ಎಲ್ಲೋದದ್ದು ಬರ್ತಾರೆ ಬರ್ತಾರೆ. ನೀಟಾಗಿ ಇದು ಮಾಡ್ಕೊಡೋಣ, ಸೊಸಿ ಏಟ್ ಆಗ್ತದೆ.
ಏನು
ಆಯ್ತು
వాళ్ళ ముందు కూకోనాల తిరగా ನಾವು.
వాళ్ళు కూకొని నాకు ఆడ జాగా సార్ నాకు నాకు ఒక లైన్ సార్, రెండు లైన్లు, ఒక లైన్.
ಸಸಿ ಇಡ್ತಾರೆ.
ಡೋರ್ ಬಿಟ್ಬಿಟ್ಟು ಏನೋ ಮಗ.
ಬಿದ್ದೋಗ್ಬಿಟ್ಟದಾ? ಹಾಂ
ನಾವು ಒಂದು ಟೆಂಪೋಕು ಐವತ್ತು ಸಾವಿರ ತುಂಬಿಸ್ತೀವಿ ಈ ಈ ಕ್ರೇಟ್.
ಹಾಂ
ಹಾಂ ಹಾಂ ಹಾಂ
ಐವತ್ತು ಸಾವಿರ ನಾರು, ಐನೂರ ಐವತ್ತು ಅಟ್ಟೆ ತುಂಬಿಸ್ತೀವಿ.
ಹಾಂ ಹಾಂ.
ನೋಡಿ, ತುಂಬಿಸ್ತಾ ಇದ್ದಾರೆ ಆಟೋಗೆ.
ಎಲ್ಲ ತುಂಬಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಅಣ್ಣ ಚಿಕ್ಕವು ತಗೊಳ್ಳಿ, ಚಿಕ್ಕವು ಎತ್ಕೊಳ್ಳಿ.
ಚಿಕ್ಕ ಕೊಡ್ಬಪ್ಪ.
ಹಾಂ
ಯಾವ್ದು ನೋಡಪ್ಪ.
ಚಿಕ್ಕದು ನೋಡಿ ಇಲ್ಲಿದೆ ಅಲ್ಲ, ಇದಿದು.
ಹ್ಞೂ ಇಲ್ಲ
ಹ್ಞೂ ಸಣ್ಣ ಸಣ್ಣಗದೆ.
ಕೈ ಬಿಡ ಹಾಕ್ಕೊಳಪ್ಪ.
ಹಾಂ ಎಲ್ಲ ದೊಡ್ಡದಾಗೆ ಆಗ್ಬಿಟ್ಟದೆ.
ಎಲ್ಲ ದೊಡ್ಡವಾಗ್ಬಿಡ ಮಗ. ದೊಡ್ಡದೊಂದು ಸಣ್ಣ ನಸ್ಕೊಂಡಿದ್ವಿ ಆ ಕಡೆ ನೋಡು.
ಹ್ಞೂ ಹ್ಞೂ ಇದು ಎತ್ಕೊಬಿಡ್ದಾ? ದೊಡ್ಡದು ಎತ್ಕೋತದೆ.
ಅದೊಂದು ಎಷ್ಟೋ ನೋಡು, ಚೆನ್ನಾಗದ ಜನ ಬರುತ್ತೆ.
ಅಣ್ಣ ಎತ್ಕೊ ಬಂದಿದ್ದಾನ, ಎತ್ಕೊ ಬಂದಿದ್ದಾನ.
ಹಾಂ ನಸ್ಕೊಂಡಲ್ಲ ಅದು.
ಅಲ್ಲಿ ಎತ್ಕೋತೀನಿ ನೋಡಿಲ್ಲ ಅಂದ್ರೆ ಅಲ್ಲಿ ಚೆನ್ನಾಗಿದೆ ಅಲ್ಲಿ.
ಹಾಂ
ಹ್ಞೂ ಎಲ್ಲ ಒಂಥರ ಹೋಗ್ಬಿಟ್ಟದೆ.
ಎಲ್ಲ ಒಂಥರ ಇದು ಇಟ್ಕೊಂಡು ಮಗ.
ಹ್ಞೂ ಇದು ಬೇಡ ಹಂಗಾರೆ. ಎಲ್ಲ
ಎರಡು ಎತ್ಕೊಳ್ಳೋ ಹಾಕ್ ಮಗ, ಚೆನ್ನಾಗದ.
ಚಿಕ್ಕವಂದ್ರೆ ಸಸಿ ಚೆನ್ನಾಗವೆ ಅಂತ.
ಹ್ಞೂ
ಇದು ಎತ್ಕೊಳ್ಳೋ ಬನ್ನಿಲ್ಲ ಅಂದ್ರೆ ಹೋಗಿ. ಇದೊಂದು ಸಸಿ, ಇದೊಂದು ಕ್ರೇಟ್, ಇದೊಂದು ಕ್ರೇಟ್.
ಹ್ಞೂ ಚೆನ್ನಾಗದ.
ಹ್ಞೂ ಇದೊಂದು ಎತ್ಕೊಳ್ಳಿ, ಇದೊಂದು ಚೆನ್ನಾಗದೆ. ಹ್ಞೂ ಇದು ಎತ್ಕೊ.
ಯಾವ್ದು ಎತ್ಕೊಡಪ್ಪ.
ಹಾಂ ಇದೊಂದು ಎತ್ಕೊಳ್ಳಿ ಅಣ್ಣ, ಇದೊಂದು ಎತ್ಕೊಳ್ಳಿ.
ಹಾಂ
ಮುದ್ರೋಗುತ್ತಾ?
ಇಲ್ಲ ಮಗ.
ಹಾಂ ಹಂಗಾಗ ಹಿಂಗೆ ಇಟ್ಕೊ ಬನ್ನಿ ಅಂದ್ರೆ ಮುದ್ರಾಯ್ತದಾ?
ಹ್ಞೂ ಇಲ್ಲ ಇಲ್ಲ ನಡಿ ಮಗ.
ತಗೋತಿದ್ದೀವಿ, ಎತ್ಕೊಂಡು ಹೋಗ್ತಿದ್ದೀವಿ. ಬರ್ತಿದ್ದಾರೆ ಎತ್ಕೊಂಡು. ಸಾಕಾಗ ಇನ್ನೂ ದೊಡ್ಡದಾಗಿದ್ದು ಅವೆಲ್ಲ ಒಂಥರ ಕಳೆ ಅಲೆ.
ಏ ಯಾಕೆ
ಹಾಂ ಮಣ್ಣು. ಹಾಂ ಸರಿ, ದೊಡ್ಡ ಸರಿ ಹೆಂಗಿದೆ ಇಲ್ಲಿ ಗುಲಾಬಿ ಸಸಿಗಳು. ವಾವ್, ಇದು ಮಾಮೂಲಿ ಶೋ ಗಿಡಗಳು ಈ ಥರ ಇದೆ ನೋಡಿ. ಫುಲ್ ಶೋ ಸಸಿ ಶೋ ಗಿಡಗಳೇ ನೋಡಿ. ಗುಲಾಬಿ ಸಸಿಗಳು ಹೆಂಗಿದೆ ಅಕ್ಕ, ಕಣ್ ಕುಗ್ತದಲ್ಲ ಅಕ್ಕ ನೋಡಿ. ಹಾಂ ಇವೆಲ್ಲ ಗುಲಾಬಿ ಗಿಡಗಳೇ ನೋಡಿ, ಹೆಂಗೆ ಚೆನ್ನಾಗಿದೆ
ಇದೊಂದು ವಿಡಿಯೋ ಮಾಡ್ಬಿಟ್ಟು ಕಳ್ಸು Mamata ನಮ್ಗೆ.
ಏನಕ್ಕ.
ಇದೊಂದು ವಿಡಿಯೋ ಮಾಡ್ಬಿಟ್ಟು ನೀನ್ ಕೂರ್ಸ್ತೀಯಲ್ಲ, ಅವಾಗ ನಾನು ಕಳ್ಸ್ತೀನಿ.
ಹ್ಞೂ ಹ್ಞೂ
ಕೂರ್ಸಕ್ ಮುಂಚೆಗೆ.
ಹ್ಞೂ ನೋಡಿ ಏನು ಚೆನ್ನಾಗಿದೆ. ಫೈನಲ್ ಇಲ್ಲಿ ಬಂದು ತಗೋತೀವಿ ಈಗ.
ಜಾಳ ಮಮ್ಮಿ, ಜಾಳ ಮಮ್ಮಿ, ಜಾಳ.
ನೋಡಿ ಫ್ರೆಂಡ್ಸ್, ಇವ್ರನ್ನ ಮತ್ತೆ ಚಿಕ್ಕ ಚಿಕ್ಕ ಬಂದ ವಿಡಿಯೋ ಮಾಡ್ಕೊತಾರೆ.
ಇದೇನು ಶೋ ಗಿಡಗಳು ನೋಡಿ, ಏನು ಚೆನ್ನಾಗಿದೆ. ಚೀಪೆ ಸಸಿ ಗಿಡಗಳಿದೆ, ಚೀಪೆ ಗಿಡ ಇವೆಲ್ಲ. ಏನು ಶೋ ಗಿಡ, ಅದು ಚೀಪೆ ಗಿಡ, ಅದು ಶೋ ಗಿಡ.
ಯಾಕೋ ಫೋನ್ಗಳು ಇಟ್ಕೊಂಡಿದ್ಯಾ ಮರ್ಯಾಗ? ಗಾಡಿ ಯಾರು ಇಲ್ಲ ನಿಂದು?
ಒಂದ್ ಎರಡು ಸೊಸೆ.
ಇರಕ ಇರಕ ಒಂದ್ಸರಿ ನೋಡಿ, ಗಿಡಗಳು ತಗೋತೀನಿ,
ನೆಟ್ವರ್ಕ್ ಇಲ್ಲ ಇಲ್ಲಿ. ಸಾಕಾ?
ಸಖತ್ತಾಗಿದೆ.
ಓಕೆ, ಬರ್ತಾ ಇದೀನಿ. ಹಾಂ, ಬಂದೆ ಬಂದೆ, ಆ ಕಡೆ ಬಂದೆ. ನೋಡಿ, ಎಲ್ಲ ಶೋ ಗಿಡನೇ, ತುಳಸಿ ಗಿಡ.
ಏ ಮಮ್ಮಿ, ಬಾ.
ಏ ಬರ್ತೀನಿ, ಹೆಂಗೆ ಹಿಂಗೆ ಬರ್ತೀನಿ ಇರೋ. ನೋಡಿ, ಗಂಟ ಇದೆ ಶೋ ಗಿಡ.
ಮಮ್ಮಿ, ಬೇಗ ನಡಿ.
ಇಲ್ಲೂ ಇದೆ
ನಿನ್ಗೆ ಇಷ್ಟ ಆಗ್ತದೆ ಚಳಿ. ಫಸ್ಟ್ ಬಾ, ನಿನ್ಗೆ ಇಷ್ಟ ಆಗ್ತದೆ.
ನೋಡಿ, ಅಲ್ಲಿ ಗಂಟ ಇದೆ ನೋಡಿ, ಏನು ಸಖತ್ತಾಗಿದೆ. ಈ ವಿಡಿಯೋದಲ್ಲಿ ಹೆಂಗೆ ಕಾಣುತ್ತೆ ಗೊತ್ತಿಲ್ಲ, ಮತ್ತೆ ನೋಡೋ ಮಾತ್ರ ಸೂಪರ್ ಆಗಿದೆ.
ಅಮ್ಮಿ, ಇದು ಎತ್ಕೋ. ಚೆನ್ನಾಗದೆ ಲೇ, ಇದು ಚೆನ್ನಾಗದೆ. ಯಾವ್ದು ಮತ್ತೆ ನೀನ್ ನಾನು ಎತ್ಕೋತೀನಿ, ಅದನ್ನ ಹ್ಞೂ ಅನ್ಬೇಕು, ಆಯ್ತಾ?
ನೋಡಿ
ನೀ ಎತ್ಕೋ.
ನೋಡಿ
ಎಲ್ಲಪ್ಪ.
ನೋಡಿ ಹೇಗಿದೆ.
ಸೂಪರ್ ಆಗಿದೆ ನಡಿ.
ತಗೊಂಡು
ಐವತ್ತು ರೂಪಾಯಿ ಹತ್ತು ಗಂಟೆಗೆ ಬರ್ತಾರೆ, ಐದುವರೆಗೆ ಹೋಯ್ತಾರೆ.
ಹ್ಞೂ
ಅವ್ರನ್ನ ಮುನ್ನೂರು ರೂಪಾಯಿ ಹಾಕಿದ್ರೆ ಹಾಕೋತಾರೆ ಅವರು.
ಹಾಂ, ಗೊತ್ತು, ಅರ್ಥ ಆಯ್ತು ಅರ್ಥ ಆಯ್ತು ಆಯ್ತು ಅರ್ಥ ಆಯ್ತು.
ಹಾ ಹೇಳ್ರಿ, ಕರೆಂಟ್ ಬಿಲ್ ಹದಿನೈದು ಸಾವಿರ ಬರ್ತದೆ.
ಹಾಂ, ಇಲ್ಲೆಲ್ಲ ಜಾಸ್ತಿ ಬಿಡಪ್ಪ ನಿಮ್ಮ ತಮಿಳ್ನಾಡು.
ಹಾ.
ಕೆಳಗಡೆ ತೊಟ್ಟಿತ ಜಾಗ ಇದೆ.
ಶೀಟ ತಗೊಂಡಿದ್ದೀವಿ.
ರೂಪಾಯಿ ಕೊಡ್ತಾ ಇದ್ದೀನಿ ನೋಡೋಣ.
ನಾಲ್ಕು ಸೊಸಿ ನೂರ ಇಪ್ಪತ್ತು ಬರಲ್ಲ ಸರ್.
ಮೂವತ್ ಮೂವತ್ ಬರ್ತದೆ ಮಡ್ಗಿ.
ಹತ್ತು ರೂಪಾಯಿ ಕೊಡಕ.
ಫೈನಲಿ ಊರಿಗೆ ಹೋಗ್ತಾ ಇದೀವಿ.
Mamatha, ನೀನ್ ಎತ್ಕೊಂಡ್ಬಿಟ್ಟೆ.
ಒಂದೇ ಅಕ್ಕ ಇಲ್ಲಿ ಇದೆ ಅದು ಕೊಡುವ.
ನಾನೇ ಎತ್ಕೊಂಡಿದ್ದೆ.
ನಾನು ಎತ್ಕೊಂಡೆ ಇಲ್ಲಿ ಮ್ಯಾಗಡೆ ಎತ್ಕೊಂಡೆ.
ಏ, ಇದು ಎತ್ಕೊ, ಚೆನ್ನಾಗದೆ, ಎತ್ಕೋಬೇಕಂತ ನಾನು ನಿನ್ ತೋರ್ಸುತ್ತೆ ಕೆಳಗಡೆ.
ಹಾ,
ಆ ಸವಿತನ್ ಬಗ್ಗೆ ದೊಡ್ಡ ಒಳಗಡೆ ಸೈತ.
ಬಂದ್ವಿ.
ಏ,